ಮುಂಜಾನೆ.
ಕೂತ್ಕೋರಿ, ಕೂತ್ಕೋರಿ.
ಚಿಕ್ಕೋಡಿ ಜಿಲ್ಲೆಗಾಗಿ ಕಳೆದ 25-30 ವರ್ಷದಿಂದ ಹೋರಾಟ, ಈ ಹೋರಾಟದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ಆಸನದ ಮೇಲೆ ಇರುವ ಹೋರಾಟಗಾರರಿಗೆ ಸ್ವಾಗತ, ಸುಸ್ವಾಗತ. ಈಗ ಕೇಂದ್ರದಿಂದ ಒಂದು ಈಗಾಗಲೇ ಆದೇಶ ಬಂದೈತಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅವ್ರು ಏನಂತಾರೋ, ನೀವು ಯಾವುದೇ ತಾಲೂಕುಗಳು ಹೊಸದು ಮಾಡೋದಾಗಲಿ, ಜಿಲ್ಲಾ ಹೊಸದು ಮಾಡೋದಾಗಲಿ, ಅಥವಾ ಗಡಿ ಬದಲಾವಣೆ ಮಾಡೋದಿತ್ತಂದ್ರೆ ನೀವು 31 ಡಿಸೆಂಬರ್ ಒಳಗೆ ನೀವು ಮಾಡಬೇಕು, ಮುಂದೆ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರೇ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಪ್ರಕಾರ ನಮ್ಮದು ಚಿಕ್ಕೋಡಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ ವಿಭಜನೆ ಆಗಿ ಯಾವುದಾದ್ರು ಹೆಚ್ಚಿನ ಚಿಕ್ಕೋಡಿ ಹಾಗೂ ಇತರ ಯಾವುದಾದ್ರು ಜಿಲ್ಲೆಗಳನ್ನು ಮಾಡಬೇಕಾದ್ರೆ 31 ಡಿಸೆಂಬರ್ ಒಳಗೆ ಸರ್ಕಾರ ಮಾಡಬೇಕು. ಈಗ ನಾವು 25 ವರ್ಷದಿಂದ ಎಷ್ಟೋ ಸರ್ಕಾರಗಳು ಬಂದಾದರೂ ಪ್ರತಿಯೊಬ್ಬರು ನಮ್ಮ ಸರ್ಕಾರ ಬಂದರೆ ಮಾಡ್ತೀವಿ, ನಮ್ಮ ಸರ್ಕಾರ ಬಂದರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಕಾಂಗ್ರೆಸ್ ಸರ್ಕಾರದವನೈತಿ, ನುಡಿದಂತೆ ನಡೆದ ಸರ್ಕಾರ, ನಾವು ಮಾಡೇ ಮಾಡ್ತೀವಿ ಅಂತ ಎಲ್ಲರೂ ಯಾರೂ ವಿರುದ್ಧ ಮಾಡಲಿಲ್ಲ. ಅಂದ್ರೆ ಇಲ್ಲಿ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಜಿಲ್ಲೆ ಮಾಡ್ತೀವಿ ಅಂತೇಳಿ. ಆದರೆ ಇನ್ನೂ ತನಕ ಏನು ಜಿಲ್ಲೆ ಮಾಡಾಕ್ತಾ ಇಲ್ಲ. ಆದರೆ ಈಗ 31 ತಾರೀಕು ಡೆಡ್ಲೈನ್ ಇದ್ದ ಕಾರಣ 31 ಡಿಸೆಂಬರ್ ಒಳಗಾಗಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಯಾವುದೇ ಪರಿಸ್ಥಿತಿಯೊಳಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಇವರು ನುಡಿದಂತೆ ನಡೆದ ಸರ್ಕಾರ ಅಲ್ಲ ಅಂತ ತಿಳ್ಕೊತೀವಿ. ಮತ್ತು ಎಲ್ಲ ಪಕ್ಷದವರಂತೆ ಸುಳ್ಳು ಹೇಳೋ ಸರ್ಕಾರದವ್ರಿಗೆ ನಾವು ಸ್ಪಷ್ಟ ಹೇಳ್ತೀವಿ. ಮತ್ತು 31ರೊಳಗೆ ಇವ್ರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಮೋಸ, ದ್ರೋಹ ಮಾಡಿದಂಗೆ ಆಗ್ತದೆ. ಈ ಬೆಳಗಾವಿ ಜಿಲ್ಲೆ ಜನರಿಗೆ ದ್ರೋಹ ಮಾಡಿದಂಗೆ ಆಗ್ತೈತಿ. ಕೂಡಲೇ ಏನೈತಿ 31 ತಾರೀಕು ಒಳಗೆ ಸರ್ಕಾರದ ರೀತಿ ಘೋಷಣೆ ಮಾಡಿ ಮುಂದಿನ ಪ್ರೊಸೀಜರ್ ಅಂತ ಆಮೇಲೆ ಮಾಡ್ಕೊಳ್ಳಿ. ಆದ್ರೆ ಕೇಂದ್ರ ಸರ್ಕಾರ ಆದೇಶ ಇದ್ದ ಕಾರಣ ಕೂಡಲೇ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿದ ಮುಂದೆ ಎಷ್ಟು ದಶಕಗಳ ತನಕ ಪೆಂಡಿಂಗ್ ಹೇಳಕ್ ಬರೋದಿಲ್ಲ. ಅದಕ್ಕೆ 3 ದಶಕಗಳಂತೂ ನಮ್ದು ಹೋರಾಟ ಆಗೈತಿ. ಅದು ಕೂಡಲೇ ಅಂತ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಂತೆ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕಂತೇಳಿ ತಮ್ಮ ಎಲ್ಲರ ವಾಹಿನಿ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊತೇವೆ.
ಸೋಮವಾರ ಎಲ್ಲ ಕೊಡ್ರೆ.
ನಡೀತಿಲ್ಲ.
ಇಲ್ಲಿ ಉಸ್ತುವಾರಿ ಬಂದ್ರೆ ಇಲ್ಲೇ ಕೊಡ್ರಿ.
ನೀವು ಎಷ್ಟು ಮಂದಿ ಕೊಡ್ತಾರೆ ಅಟ್ಟ ಕೊಡ್ರಿ. 10, 20.
ಉತ್ಸವ ಉತ್ಸವ.
ಮನವಿ ಕೊಡ್ರಿ ಅಂದ್ರೆ ಅದು
20 ಮನವಿ.
ಹಾ.
ಸರ್, ಈ ಸಂದರ್ಭದಾಗ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಕಳೆದ 30 ವರ್ಷದಿಂದ ನಮ್ಮ ಚಿಕ್ಕೋಡಿ ಜಿಲ್ಲಾ ಆಗಲಿ ಅಂತ ಹೋರಾಟನೂ ಐತಿ, ಬೇಡಿಕೆನೂ ಐತು. ಮತ್ತು ಸರ್ಕಾರ ಇವತ್ತಿನವರೆಗೂ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ಕೊತ ಬಂದೈತಿ. ಆದ್ರೆ ನಾವು ಇದನ್ನ ಸರ್ಕಾರ ನಡೆಯನ್ನು ಖಂಡಿಸ್ತೇವಿ. ಸರ್ಕಾರ ಇನ್ನಾದ್ರ ಮುಂದೆ ಈ ಭಾಗದ ಸಮಸ್ಯೆ ಅರಿತು ಏನು ಬೇಡಿಕೆ ಐತೆ ಅದನ್ನ ಸ್ಪಂದಿಸಿ ಜಿಲ್ಲಾ ಮಾಡಕ್ ಮುಂದಾಗಬೇಕು. ಮತ್ತು ಮೊನ್ನೆನೂ ಕೂಡ ಕೇಂದ್ರ ಸರ್ಕಾರ ಜಾತಿಗಣತಿ ಇಲಾಖೆಯವರು ನಮ್ಮ ರಾಜ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದರು. ನೀವೇನಾದರೂ ತಾಲೂಕುಗಳು, ನಗರಗಳು, ಗ್ರಾಮ ಮಟ್ಟದಾಗಲಿ ವಿಂಗಡಣೆ ಮಾಡೋರಿದ್ರು ನೀವು ಆದಷ್ಟು ಬೇಗನೆ ಮಾಡಬೇಕು. ಡಿಸೆಂಬರ್ 30ರೊಳಗಾಗಿ ನೀವು ಮಾಡಿದ್ರೆ ನಿಮ್ಗೆ ಅವಕಾಶ ಐತಿ. ಇಲ್ಲಾಂದ್ರೆ 3-4 ವರ್ಷ ನಮ್ಮ ಜಾತಿಗೆ ಅಂತೈತಿ, ಅದನ್ನ ಮಾಡಕ್ಕೆ ಬರುದಿಲ್ಲ ಅಂತ ಹೇಳೋದು ಅವಕಾಶವೂ ಇಲ್ಲ. ಸರ್ಕಾರ ಇದನ್ನೆಲ್ಲ ಗಮನ ಇಟ್ಕೊಂಡು ಇನ್ನೂ ಇಷ್ಟು ಈಗ ಒಂದು ವಾರ ಆಯ್ತು, ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು ಸರ್ಕಾರ ಇವತ್ತಿನವರೆಗೂ ಯಾವುದೇ ರೀತಿ ಪ್ರತಿಕ್ರಿಯೆ ಆಗಲಿ, ಉತ್ತರ ಕೊಡೋದಾಗ್ಲಿ ಮಾಡಕ್ಕ ಕೊಡಕ್ ಮುಂದಾಗಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವಿ. ತಕ್ಷಣ ಏನಾದ್ರು ಸುತ್ತೋಲೆ ನೋಡಿ ಸರ್ಕಾರ ಆದಷ್ಟು ಬೇಗ ಜಿಲ್ಲೆ ಮಾಡಕ, ವಿಂಗಡಣೆ ಮಾಡಕ, ವಿಭಜನೆ ಮಾಡಕ ಮುಂದಾಗ್ಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ತಮ್ಮ ವಾಹಿನಿ ಮುಖಾಂತರ ಹೇಳ್ತೀವಿ. ಅವರ ಹೇಳ್ತಿರ್ತಾರೆ ಬರೀ ನಾವು ವಿಭಜನೆ ಮೊನ್ನೆ CM ಅವರು ಕೂಡ ಹೇಳಿದಾರೆ, ವಿಭಜನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತಾ ಹೋಗ್ತಾರೆ. ಇಂಥ ಉತ್ತರ ನಮಗೆ ಬೇಡ ಐತಿ. ನೀವು ಶಾಸಕರನ್ನ ಕರೆಸ್ತೀವಿ ಅಂತ ಹೇಳ್ರಿ, ಯಾವಾಗ ಶಾಸಕರನ್ನ ಕರೆಸಿದ್ರಿ? ಯಾವಾಗ ಸರ್ವ ಪಕ್ಷ ಯಾವಾಗ ಸಭೆ ಮಾಡಿದಿರಿ? ಬರೀ ಸುಳ್ಳು ಹೇಳ್ಕೊತ ಹೋಗ್ತೀರಿ. ಇದರಿಂದ ನೀವು ಕಾಲಹರಣ ಮಾಡೋದಾಗ್ಲಿ, ನೀವು ಜಿಲ್ಲೆ ವಿಭಜನೆ ಮಾಡಕ್ ಮುಂದಾಗ್ಲಿಲ್ಲ ಅಂದ್ರೆ ನಾವು ಈ ಭಾಗದ ಜನ ಒಂದು ಕಾಲ ಬರುತ್ತೆ, ಅದು ದಂಗೆ ಏಳುವಂತ ಸಂದರ್ಭ ಬಂದ್ರೂ ಕೂಡ ಬರ್ಬೋದು. ಈ ಭಾಗದ ಜಿಲ್ಲೆಯ ಮುಖಂಡರು ಎತ್ತಿಸ್ಕೋಬೇಕು. ಮತ್ತು ಏನ್ ನಾವು ಬೇಡಿಕೆ ಐತನ ಅದನ್ನ ಸ್ಪಂದಿಸಲಿಲ್ಲ ಅಂದ್ರೆ ನಾವು ತಾಲೂಕಾದ್ಯಂತ, ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಾಕ ರೆಡಿ ಇದ್ದೇವಿ. ಸುಮ್ಮನೆ ಹಂಗ ಏನೋ ಒಂದು ಹೇಳಬಾರ್ದು ಅನ್ನೋದು ನಾವು ಈ ಸಂದರ್ಭದಾಗ ಈ ತಮ್ಮ ವಾಹಿನಿ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ಆದಷ್ಟು ಬೇಗ ನೀವು ಜಿಲ್ಲಾ ಮಾಡ್ರಂತ ನಾವು ನಮ್ಮ ಒತ್ತಾಯ ಸರ್.